BBTV ನ್ಯೂಸ್ಗೆ ಸ್ವಾಗತ.
ಒಂದು ನಿಮಿಷ ಹೇಳ್ತೀನಿ ಕೇಳಿ, ಇದೆಲ್ಲ ಹೇಳಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಪಕ್ಷದವ್ರು ಹೇಳಿದಾರಂತೆ ಸರ್.
ಕೇಳಿ, ಒಂದೇ ಎರಡೇ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ.
ವಿಡ್ರಾ.
ಒಂದು 1917-18ರಲ್ಲಿ ಮಾಗಡಿಯಿಂದ ನಮ್ಮ ಕುಶಾಲನಗರಕ್ಕೆ ಒಂದು ರಸ್ತೆ ಮಾಗಡಿ ದೇವಲಾಪುರ KR ಪೇಟೆ ಮೇಲೆ ಅಪ್ರೂವ್ ಆಗಿತ್ತು 17-18. ಸರ್ಕಾರ ಕುಮಾರಸ್ವಾಮಿಯವ್ರದ್ದು ಕಾಂಗ್ರೆಸ್ ಪರ ಬೆಂಬಲಿತ ಸರ್ಕಾರ ಬಂತು 18ರಲ್ಲಿ. 1 ವರ್ಷ 2 ತಿಂಗಳು ಅವರೇ ಮುಖ್ಯಮಂತ್ರಿ. ಆವಾಗ ಆ ಕೆಲಸ ಕಮೆನ್ಸ್ ಆಗಲಿಲ್ಲ. ಆ ಕಂಟ್ರಾಕ್ಟ್ರು ರೇವಣ್ಣರ ಮಧ್ಯದಲ್ಲಿ ನಡೆದಂಥ ವ್ಯತ್ಯಾಸದಿಂದ ನಡೀಲಿಲ್ಲ. ಅದಾದ ಮೇಲೆ ಯಡಿಯೂರಪ್ಪನವ್ರು ಬಂದ ಮೇಲೆ ಸ್ಟಾರ್ಟ್ ಆಯಿತು. 4 ವರ್ಷ ಪ್ಯಾಚ್ ಪ್ಯಾಚ್ ಆಗಿತ್ತೆ ವಿನ ಆಗಿರಲಿಲ್ಲ. ಈಗ ನಾನು ಬಂದ ಮೇಲೆ ಯಾವುದು ನಮ್ಮ ಹಿಂದಿನ ಕಾಂಗ್ರೆಸ್ಸು ಸಿದ್ದರಾಮಯ್ಯನವ್ರು ಮಾಡಿದಂಥ ಕೆಲಸ, ಸೊ ಈ ಬೀದರ್ ಈ ಕೆರಗೋಡು ರಸ್ತೆ ಇದೆಯಲ್ಲ, ಅದು ಯಾವ ಸ್ಥಿತಿಲಿತ್ತು, ಆ ರಸ್ತೆ ಯಾವ ಸ್ಥಿತಿ ಇತ್ತು, ನಿಮ್ಮ ಪೆಟ್ರೋಲ್ ಬಂಕು ನಮ್ಮ ಆತ್ಮಾನಂದ ಅವ್ರ ಪೆಟ್ರೋಲ್ ಬಂಕ್ ಹತ್ರ ಯಾವ ಸ್ಥಿತಿಲಿತ್ತು ನಿಮಗೆ ಗೊತ್ತಿದೆ.
ಮಂಡ್ಯ ಸಿಟಿ, ಶ್ರೀರಂಗಪಟ್ಟಣ, ಕಾರೆಮನೆಗೆ ಅಲ್ಲಾಗಿದೆ.
5 ವರ್ಷ ಕಾರೆಮನೆ ಗೇಟು. ಸೊ ಈಗ ನಮ್ಮ ಸರ್ಕಾರ ಬಂದ ತಕ್ಷಣ ಇದನ್ನು ಮಾಡಿ ನಮ್ಮ ದೇವಲಾಪುರದಿಂದ ನಾಗಮಂಗಲಕ್ಕೆ ಫಾರೆಸ್ಟ್ ನೀವು ಹೋಗಿರ್ಬೇಕು ಯಾವಾಗಾರ, ಆಗದೇ ಇದ್ದ ಕೆಲಸನ 3 ಬಾರಿ ನಾನು 2 ವರ್ಷದಲ್ಲಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಅದನ್ನು ಏನೇನೋ ಮಾಡಿ ಕನ್ವಿನ್ಸ್ ಮಾಡಿ ಫಾರೆಸ್ಟ್ ಅಧಿಕಾರಿಗಳನ್ನ ಮೊನ್ನೆ ಕೆಲಸ ಕಂಪ್ಲೀಟ್ ಮಾಡೋದು, ಮೊನ್ನೆ ಕಂಪ್ಲೀಟ್.
ಮಂಡ್ಯ ಸಿಟಿ, ಶ್ರೀರಂಗಪಟ್ಟಣ, ಮದ್ದೂರು, ರಾಮನಗರ.
ಸೊ NHAನಲ್ಲಿ ನಿಮಗೆ ಎಲ್ಲ ಗೊತ್ತು, ಮೈಸೂರು ಟು ಬೆಂಗಳೂರು ಏನೆಲ್ಲ ಅವ್ಯವಸ್ಥೆ ಆಗಿತ್ತು. ನಮ್ಮ ಸರ್ಕಾರ ಬಂದ ಮೇಲೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು, ಸೊ ಗಡ್ಕರಿಯವ್ರ ಮೇಲೆ ಒತ್ತಡ ತಂದು ಅದನ್ನು ಅಷ್ಟೋ ಇಷ್ಟೋ ಒಂದು ಮಟ್ಟಕ್ಕೆ ತಂದು ಸಿಟಿ ಒಳಗಡೆ ಶ್ರೀರಂಗಪಟ್ಟಣ, ಮಂಡ್ಯಕ್ಕೆ 33 ಕೋಟಿ, ಅಲ್ಲಿಗೆ 13 ಕೋಟಿ, ಮದ್ದೂರಿಗೆ 13 ಕೋಟಿ, 60-70 ಕೋಟಿಯನ್ನು ರಾಮನಗರ, ಮಂಡ್ಯ ಇದು ಕೊಡಿಸಿದ್ದು.
33 ಕೋಟಿ. ಚನ್ನಪಟ್ಟಣ, ರಾಮನಗರ.
ಇವೆಲ್ಲ ಏನೂ ಮಾಡ್ದಲೆ ಸುಮ್ಮನೆ ಏನೋ ಒಂದು ಮಾತಾಡ್ತಾರೆ ರೀ. ನಾವು ಹಿಂದೆ 2013ರಿಂದ 18 ಮಾಡಿದಂಥ ಕೆಲಸನ 18ರಿಂದ 23 ಮಾಡಿದ್ರೆ ವಿನ 18ರಿಂದ 23 ಮಾಡಿದ ಕೆಲಸ ಯಾವುದೂ ಇಲ್ಲಿಲ್ಲ. ನಾವು ಬಂದು 13ರಿಂದ 18 ಮಾಡಿದಂಥದ್ದನ್ನ ಕಂಪ್ಲೀಟ್ ಮಾಡಿ ಈ ವರ್ಷ ಈಗ ಹೆಚ್ಚು ಕಡಿಮೆ ಇವನ ಕ್ಷೇತ್ರದಲ್ಲಿ ಕನಿಷ್ಠ ಕನಿಷ್ಠ ವರ್ಸ್ಟ್ ಕಮ್ ವರ್ಸ್ಟ್ ಅಂದರೆ ನನ್ನ ಅನಿಸಿಕೆ 1,000 ಮಿನಿಮಮ್ ಬರೀ ಡೆವಲಪ್ಮೆಂಟ್ಗೆ, irrigation, PWD, RDPR minimum 1,000 ಕೋಟಿ ಮಂಡ್ಯ ತಾಲೂಕಿನಲ್ಲಿ.
1500. ಒಂದು ವಾರದ 50 ಕೋಟಿ.
ಈಗ 50-50 ಕೋಟಿ ಇವರು 5 ವರ್ಷದಲ್ಲಿ ಯಾವುದಾರ MLA, ಹಿಂದೆ ಇವರು 2 ಸಾರಿ ಮುಖ್ಯಮಂತ್ರಿ ಆದರು, ಯಡಿಯೂರಪ್ಪ ಮುಖ್ಯಮಂತ್ರಿ ಆದರು, ಬೊಮ್ಮಾಯಿ ಮುಖ್ಯಮಂತ್ರಿ ಆದರು, ಯಾವ್ದಾರ ಒಬ್ಬ MLA 50 ಕೋಟಿಯನ್ನು ಒಂದೇ ಬಾರಿ ಅವರ ತಾಲೂಕಿನ ಅಭಿವೃದ್ಧಿಗೆ ಕ್ರಿಯಾ ಯೋಜನೆ ಅಲ್ಲದೆ PWDನಲ್ಲಿ ಕ್ರಿಯಾ ಯೋಜನೆ ಈಗ SHDBನಲ್ಲಿ 33 ಅದೇ ಕಣೋ KD ಇದು ಈಗ 50 ಕೋಟಿ ಅಲ್ಲದೆ PWDನಲ್ಲಿ SHDBನಲ್ಲಿ 30-30 ಕೋಟಿ ಕೊಡ್ತಾಯಿದ್ರು, 25 ಕೋಟಿ.
3 ವಾರ, 3 ವಾರ, ಒಂದು ವಾರ ಅಲ್ಲ, ಒಂದೇ ವಾರದ 50 ಕೋಟಿ, ಮೂರನೇ ವಾರ 25.
25 ಕೋಟಿ ಕೊಡ್ತಾರೆ, ಇರಿಗೇಷನಲ್ಲೂ ಕೊಡ್ತಾರೆ. ಅದಲ್ಲದೆ ವಿಶೇಷ ಅನುದಾನ ಅಂತೇಳಿ ಗ್ಯಾರಂಟಿ ಗ್ಯಾರಂಟಿ ಅಂತಾರಲ್ಲ, ಗ್ಯಾರಂಟಿಗೆ ದುಡ್ಡು ಕೊಟ್ಟು ಅಂತ ಗ್ಯಾರಂಟಿನೂ ಒಂದು ರಾಜ್ಯದ ಎಕನಾಮಿಕಲ್ ಜನರಿಗೆ ಅನುಕೂಲ ಆಗುವಂಥ ಒಂದು ಯೋಜನೆ.
ಒಂದೇ ಮಾಡೋದಿಲ್ಲ.
ಅದನ್ನು ಹೊಟ್ಟೆ ಉರಿಲಿ ಕಿವುಚ್ಕೋತಾ ಇದ್ದಾರಲ್ಲ, 50 ಕೋಟಿ ಈ 25 ವರ್ಷದಲ್ಲಿ ಯಾರಾದರೂ ಒಬ್ಬ ಮುಖ್ಯಮಂತ್ರಿ 50 ಕೋಟಿ ತಲಾ 224 ಕ್ಷೇತ್ರದಲ್ಲಿ 138 ಜನ MLAಗೆ, ವಿರೋಧ ಪಕ್ಷದವ್ರಿಗೂ 25 ಕೋಟಿ ಕೊಟ್ಟು, ನಮ್ಮ ಆಡಳಿತ ಪಕ್ಷದವ್ರಿಗೆ 50 ಕೋಟಿ ಕೊಟ್ಟಿರೋ ನಿರ್ದೇಶನ ಕುಮಾರಸ್ವಾಮಿ ಅವರಿದ್ದರೆ ಹೇಳಿ ಹೇಳಿ ಯಾವುದು. ಸೊ ಅಭಿವೃದ್ಧಿಗೆ ಅವ್ರ ಅಭಿವೃದ್ಧಿನ ನಾವೆಲ್ಲ ಮಾಡ್ತಾ ಇರೋದು. ನಾವು 5 ವರ್ಷದಲ್ಲಿ, ಈಗ 2.5 ವರ್ಷದಲ್ಲಿ ಸಾಕು ಬೇಕಾಗೋಟ್ಟು ಮಾಡ್ತಿದ್ದೀವಿ. ಬಟ್ ಆದರೆ ಸ್ವತಂತ್ರ ಬಂತವಿಂದ ಇಲ್ಲಿವರೆಗೆ ಆಗದೇ ಇರೋ ಕೆಲಸನೂ ಈ 5 ವರ್ಷ ಮಾಡೋಕ್ಕಾಗತ್ತಾ? ಮಾಡೋಕ್ಕಾಗಲ್ಲ. ನಾವು ಒಂದೇ ಕ್ಷೇತ್ರಕ್ಕೆ ಮಾಡಬೇಕು ಅಂತಂದರೆ 10,000 ಕೋಟಿ ತಂದ್ರೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಪ್ರತಿ ಊರು ನನ್ನಲ್ಲಿ 644 ಹಳ್ಳಿ ಇವೆ, ಎಲ್ಲಿಂದ ಎಲ್ಲನೂ ಒಂದೇ ಸಲ ಮಾಡೋಕ್ಕಾಗಲ್ಲ, ಸಾಧ್ಯ ಆಗಲ್ಲ. ಹಂತ ಹಂತವಾಗಿ ಮಾಡಬೇಕಾಗತ್ತೆ. ನೋಡಿ, ನಾನು ಅದಕ್ಕೆ ನಿಮ್ಗೆ ಎಷ್ಟೋ ಸಲ ಹೇಳ್ತೀನಿ, ನನ್ನ ಮುಂದೆ ರಾಜ್ಯದ BJPಯ ನಾಯಕರು ಯಾರು ಬಂದು ಎದುರುಗಡೆ ಕೂತ್ಕೊಳ್ಳಿ, ಕಾರ್ಯಕರ್ತರ ವಿಚಾರನ, ಪಕ್ಷದ ವಿಚಾರನ, ಅಭಿವೃದ್ಧಿ ವಿಚಾರನ, ಏನು ಬೇಕಾದ್ರೂ ಅವ್ರ ಜೊತೆ ನಾನು ಸಂಪರ್ಕ ಮಾತಾಡ್ಲಿಕ್ಕೆ ರೆಡಿ ಇದ್ದೀನಿ.
ಚರ್ಚೆ
ಸುಮ್ಮನೆ ಏನೇನೋ ಮಾತನಾಡ್ತಕ್ಕಂಥದ್ರಲ್ಲಿ ಅರ್ಥ ಇಲ್ಲ. ನಾನು ಸುರೇಶ್ ಗೌಡನಿಗೂ ಉತ್ತರ ಕೊಡ್ಲಾ, ಅಂದಾನಿಗೂ ಉತ್ತರ ಕೊಡ್ಲಾ? ಅವಶ್ಯಕತೆ ಇದೆಯಾ ನನಗೆ ಉತ್ತರ ಕೊಡೋದಕ್ಕೆ? ಅವ್ರು ಮಾತಾಡೋರಿಗೆಲ್ಲ ಉತ್ತರ ಕೊಡೋಕ್ಕೆ ಅವಶ್ಯಕತೆ. ನೀವು ಎಲ್ಲ ಕಾಫಿ ಕುಡೀರಿ ಎಲ್ಲಾರ ಇವತ್ತು ಸ್ವತಂತ್ರ ಕನ್ನಡ ರಾಜ್ಯೋತ್ಸವ ಆಚರಣೆ ಮೇಲೆ. ನಾನು ಹೇಳಿದ್ದೆಲ್ಲನೂ ಒಂದು ಸ್ವಲ್ಪ ರೀಕಾಲ್ ಮಾಡಿ. ಚಲುವರಾಯಸ್ವಾಮಿ ಸುಮ್ಮನೆ ಹೇಳ್ತಾವನ, 87ನೇ ಕನ್ನಡ ರಾಜ್ಯೋತ್ಸವ ಇಡೀ ರಾಜ್ಯ ಇಡೀ ರಾಷ್ಟ್ರ ಒಪ್ತು ನಾವು ಹೆಂಗೆ ಮಾಡ್ತೀವಿ ಅಂತ. ಇಡೀ ರಾಜ್ಯ ಇಡೀ ರಾಷ್ಟ್ರ. ಸ್ವತಂತ್ರ ದಿನಾಚರಣೆಗಿಂತ ಸ್ವತಂತ್ರಕ್ಕಿಂತ ಮೊದಲು ಮಹಾರಾಜರು ಕೊಟ್ಟಿದ್ದಂಥ ಸಂಶೋಧನಾ ಕೇಂದ್ರವನ್ನು ಯೂನಿವರ್ಸಿಟಿ ಮಾಡಿ ಯಾಕೆ ಮಾಡಲಿಲ್ಲ ಇಲ್ಲಿವರೆಗೆ ಇವರು? ಮಂಡ್ಯ ಅಂತಾರಲ್ಲ, ನಂದು ಮಂಡ್ಯ ನಂದು ಅಂತ ಹಿಂಗೆ ಅಂತಾರಲ್ಲ, ಯಾಕೆ ಯೂನಿವರ್ಸಿಟಿ ಮಾಡಲಿಲ್ಲ ಅವರು ಅಧಿಕಾರ ಇದ್ದಾಗ? ಚಲುವರಾಯಸ್ವಾಮಿನೇ ಬರಬೇಕಾಗಿತ್ತಾ ಯೂನಿವರ್ಸಿಟಿ ಮಾಡಲಿಕ್ಕೆ? ಯೂನಿವರ್ಸಿಟಿ ಮಾಡಿ ನಾನು ಸುಮ್ಮನೆಲ್ಲ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ 70 ಕೋಟಿ ರಿಲೀಸ್ ಮಾಡಿಸಿದ್ದೀನಿ, ಬೇರೆ ಬೇರೆ ಡೆವಲಪ್ಮೆಂಟ್ಗೆ 25 ಕೋಟಿ ರಿಲೀಸ್ ಮಾಡಿಸಿದ್ದೀನಿ. ಯಾವ ನೋಡಿರಿ, ನಾನು ನಮ್ಮಪ್ಪ ದೊಡ್ಡ ರಾಜಕಾರಣಿ ಅಲ್ಲ, ಒಬ್ಬ ರೈತನ ಮಗ, ನನಗೆ ಬ್ಯಾಕ್ಗ್ರೌಂಡ್ ಇಲ್ಲ, ಹಳ್ಳಿಯಿಂದ ಬಂದಿದ್ದೀನಿ, ಅವತ್ತಿಂದನೂ ಹೋರಾಟ ಮಾಡ್ಕೊಂಡ್ಬಂದಿದ್ದೀನಿ. ನಾನು ರಾಜಕಾರಣದಲ್ಲಿ ಈ ಜಿಲ್ಲೆ ಜನ, ಈ ಕ್ಷೇತ್ರದ ನಾಗಮಂಗಲ ಕ್ಷೇತ್ರದ ಜನ ನನ್ನ ಕೈ ಹಿಡಿದಿದ್ದಾರೆ ವಿನ ಅವತ್ತಿನ ಕಾಲಕ್ಕೆ ಹೇಳ್ತಾರೆ, ಯಾರೋ ಕಾರ್ಯಕರ್ತರು ಗೊತ್ತಿಲ್ಲದೆ ಇರೋ ಪಾಪ ದೇವೇಗೌಡರು ಬೆಳೆಸಿದ್ರು, ಕುಮಾರಸ್ವಾಮಿ ಬೆಳೆಸಿದ್ರು ಅಂತ. 99ರಲ್ಲಿ ಚುನಾವಣೆ ನಿಂತ್ಕೊಂಡಾಗ ನಾನು ಒಬ್ಬನೇ ಗೆದ್ದಿದ್ದೇನೆ. 94ರಿಂದ 99 ನಮ್ಗೆ ಕಿರುಕುಳ ಕೊಟ್ಟಿದ್ದರು. ಬಟ್ ನಾನು ಯಾರ ಹತ್ರ ಹೇಳ್ಕೊಳ್ಳಿ ಸರ್?
ಸರ್, ಕುಮಾರಸ್ವಾಮಿ ಅವರು ಸರ್ CR sir fund ಬಿಟ್ಟು ಯಾವ್ದ್ರ ಬಗ್ಗೆ?